ಕರ್ನಾಟಕ ರಾಜ್ಯ ಪೊಲೀಸ್, ದಾವಣಗೆರೆ ಜಿಲ್ಲೆಯ ಪೊಲೀಸ್, ದಾವಣಗೆರೆ ಗ್ರಾಮಾಂತರ ಉಪವಿಭಾಗ, ಹರಿಹರ ನಗರದ ಪೊಲೀಸ್ ಇವರ ಸಹಯೋಗದೊಂದಿಗೆ ಡಿಸೆಂಬರ್ ತಿಂಗಳಲ್ಲಿ ಅಪರಾಧ ತಡೆ ಮಾಸಾಚರಣೆಯನ್ನ ಹರಿಹರ ಪೊಲೀಸ್ ಠಾಣೆಯಲ್ಲಿ ಆಯೋಜನೆ ಮಾಡಲಾಗಿತ್ತು. ಅಪರಾಧ ತಡೆಗಟ್ಟಲು ನಾವು ನಿಮ್ಮೊಂದಿಗೆ, ನೀವು ನಮ್ಮೊಂದಿಗೆ ಸಹಕರಿಸಿದ್ರೆ ಅಪರಾಧ ತಡೆಗಟ್ಟಲು ಸಹಕಾರಿಯಾಗತ್ತೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಯೊಟ್ಟಿಗೆ ಹರಿಹರ ನಗರದ ಠಾಣೆಯಲ್ಲಿ ನಿರೀಕ್ಷಕರು ಮಾತನಾಡಿ ಕೆಲ ಮಾಹಿತಿಗಳನ್ನ ಹಂಚಿಕೊಂಡರು. ವರದಿ ಸೈಯದ್ ಶಾಮೀರ್, AB News Kannada, Harihara.
ಈ ಹೊಸ ಹೊಸ ಸೈಬರ್ ಅಫೆನ್ಸ್ ಎಲ್ಲ ಆಗ್ತಾವಲ್ಲ, ಅದ್ರ ಬಗ್ಗೆ ಜಾಗೃತಿ ಮೂಡಿಸೋದಾಗಿರ್ಬೋದು. ಈ ಒಂದು ತಿಂಗಳಲ್ಲಿ ಪತ್ತೆ ಮಾಡೋದು ಮತ್ತು ಅದ್ರ ಬಗ್ಗೆ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಪೊಲೀಸ್ ಇಲಾಖೆಯಿಂದ ಡಿಸೆಂಬರ್ ತಿಂಗಳು ಮೇಲಾಧಿಕಾರಿಗಳ ಒಂದು ಸೂಚನೆಯಂತೆ ಅಪರಾಧ ತಡೆ ಮಾಸಾಚರಣೆ ಅಂತ ಒಂದು ತಿಂಗಳು ಆಚರಣೆನ ಮಾಡಲಾಗ್ತಾ ಬರ್ತಾ ಇದೆ. ಅದೇ ರೀತಿಯಾಗಿ ಇವತ್ತು ನಾವು ಆ ಮಾಸಾಚರಣೆಯ ಉದ್ಘಾಟನೆಯನ್ನು ಮಾಡಿದ್ದೇವೆ. ಈ ಒಂದು ತಿಂಗಳಲ್ಲಿ ನಾವು ಅಪರಾಧ ತಡೆಯೋದರ ಜೊತೆಗೆ ನಡೆದಂಥ ಅಪರಾಧಗಳನ್ನು ಪತ್ತೆ ಮಾಡೋದಾಗಿರ್ಬೋದು, ಕಳೆದಂಥ ಸ್ವತ್ತುಗಳನ್ನು ಅವ್ರಿಗೆ ಮರಳಿಸಿ ಕೊಡೋದಾಗಿರ್ಬೋದು ಮತ್ತು ಅಪರಾಧ ನಡೆಯದಂಗೆ ಅವ್ರಿಗೆ ಏನೇನು ಕ್ರಮಗಳನ್ನು ಸಾರ್ವಜನಿಕರು ಪಾಲಿಸ್ಬೇಕು ಅನ್ನೋದ್ರ ಬಗ್ಗೆನೂ ಸಹಿತ ಈ ಈಗಿನ ದಿನಗಳಲ್ಲಿ, ಇತ್ತೀಚಿನ ದಿನಗಳಲ್ಲಿ ಏನು ಅಪರಾಧಗಳು ನಡೀತಾ ಇದ್ದಾವೋ ಇದ್ರ ಬಗ್ಗೆ ಅವರಿಗೆ ಜಾಗೃತಿ ಮೂಡಿಸುವಂಥ ಒಂದು ಕಾರ್ಯಕ್ರಮ ಇದಾಗಿರ್ತದೆ. ಈಗ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಇದು ಒಂದು ತಿಂಗಳು ಪೂರ್ತಿ ನಾವು ಅಪರಾಧ ತಡೆ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವಂಥ ಪ್ರತಿದಿನ ಒಂದೊಂದು ಕಾರ್ಯಕ್ರಮನ ಮಾಡ್ತಾ ಬರ್ತೀವಿ.